ಭಾರತ ಮತ್ತು ಅಮೆರಿಕ ಮಧ್ಯ ಮಾಡಿಕೊಳ್ಳಲಾಗಿರುವ ವಾಣಿಜ್ಯ ಒಪ್ಪಂದವನ್ನು ವಿರೋಧಿಸಿ ಧಾರವಾಡದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಧಾರವಾಡದ ಹಿಂದಿ ಪ್ರಚಾರ ಸಭಾದ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೋಣದ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಭಾರತ ಅಮೆರಿಕ ವಾಣಿಜ್ಯ ಒಪ್ಪಂದದ ಬಗ್ಗೆ ಸಾರ್ವಜನಿಕರಲ್ಲಿ ಗಂಭೀರ ಆತಂಕ ವ್ಯಕ್ತವಾಗುತ್ತಿದೆ. ಲಭ್ಯ ಮಾಹಿತಿಯ ಪ್ರಕಾರ ಭಾರತೀಯ ವಸ್ತುಗಳಿಗೆ ಝೀರೋ ಪರ್ಸೆಂಟ್ ಸುಂಕ ಮತ್ತು ಅಮೆರಿಕ ವಸ್ತುಗಳಿಗೆ ಹದಿನೆಂಟು ಪರ್ಸೆಂಟ್ರಷ್ಟು ಸುಂಕ ವಿಧಿಸುವಂತಹ ಅಸಮತೋಲನದ ಷರತ್ತುಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಇಂತಹ ತೆರಿಗೆ ವಿನ್ಯಾಸವು ದೇಶೀಯ ಉತ್ಪಾದಕರು, ರೈತರು ಮತ್ತು ಸಣ್ಣ ಕೈಗಾರಿಕೆಗಳ ಸ್ಪರ್ಧಾತ್ಮಕ ಸಾಮರ್ಥ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂಬ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ಆದ್ದರಿಂದ ಸಾರ್ವಜನಿಕ ಹಿತಾಸಕ್ತಿಯನ್ನು ಪರಿಗಣಿಸಿ ಈ ಒಪ್ಪಂದದ ಎಲ್ಲ ಅಂಶಗಳನ್ನು ಸಮಗ್ರವಾಗಿ ಮರುಪರಿಶೀಲಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರೈತ ರೈತ ವಿರೋಧಿ ಸರ್ಕಾರಕ್ಕೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಮಹಿಳೆಯರ ಅವಮಾನ, ಮಹಿಳೆಯರ ಅವ- ಅವಮಾನ, ಜನಶಕ್ತಿ, ಜನಶಕ್ತಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಒಪ್ಪಂದ, ಮಹಿಳೆಯರ ಅವಮಾನ, ಮಹಿಳೆಯರ ಅವಮಾನ, ಜನಶಕ್ತಿ, ಜನಶಕ್ತಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಬಿಜೆಪಿ.
ಇಂಡಿಯಾ ಮಾಡ್ತಾ ಇಲ್ಲ, ಇದರಲ್ಲಿ ಒಬ್ಬರದೇ ಇಂಡಿಯಾ ಮಾಡ್ತಾ ಇದ್ದಾರೆ. ಅವರು ಒಂಥರ ಅವ್ರದ್ದೇ ಆದಂತಹ ಆಡಳಿತವನ್ನ ಜನರ ಮೇಲೆ ಹೇರ್ತಾ ಇದ್ದಾರೆ. ಅವರು ಒಂಥರ ರೈತ ವಿರೋಧಿ ಇದ್ದಾರೆ, ಏನು ಸಣ್ಣ ಕೈಗಾರಿಕೋದ್ಯಮಿಗಳಿದ್ದಾರೆ, ಮಹಿಳಾ ಉದ್ಯಮಿಗಳಿದ್ದಾರೆ. ಅವರೆಲ್ಲರನ್ನ ವಿರೋಧ ಮಾಡಿ ಅವರು ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ಅಮೆರಿಕ ಭಾರತ ವಾಣಿಜ್ಯ ಒಪ್ಪಂದವನ್ನ ನಾವಿವತ್ತು ಸಮಸ್ತ ಧಾರವಾಡ ಜಿಲ್ಲೆ, ಕರ್ನಾಟಕ ಹಾಗೂ ಇಡೀ ದೇಶಾದ್ಯಂತ ನಾವು ಇದನ್ನ ಖಂಡಿಸ್ತಾ ಇದ್ದೀವಿ.
ಮೋದಿಜಿ ಅವರು ಏನಂದ್ರೆ ಇವತ್ತು ಈ ರೈತ ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ. ಏನು ನಮ್ಮ ದೇಶದಲ್ಲಿ ಬೆಳೆದಂತಹ ರೈತರು ಬೆಳೆದಂತಹ ಆ, ಬೆಳೆಗಳಿಗೆ ಹಾಗೂ ಇಲ್ಲಿ ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ನಾವು ಮಾರುವಂತಹ ವಸ್ತುಗಳಿಗೆ ಜೀರೋ ಸುಂಕವನ್ನ ಹಾಕ್ತಾ ಇದ್ದಾರೆ. ಅದೇ ರೀತಿ ಏನು ಅಮೆರಿಕಾದಿಂದ ಇಲ್ಲಿ ಭಾರತಕ್ಕೆ ತಂದು ಮಾರಾಟ ಮಾಡುವಂತಹ ವಸ್ತುಗಳಿಗೆ ಹದಿನೆಂಟು ಪರ್ಸೆಂಟ್ ಸುಂಕವನ್ನ ಹಾಕ್ತಾ ಇದ್ದಾರೆ. ಯಾಕೆ ಮೋದಿಜಿ ಅವರೇ? आपको समझ में आना चाहिए, आप क्या बोल के च- कुर्सी पे चढ़े हैं, वो पहले आप बताइए। आपको आप अमेरिका के प्रेसिडेंट है या इंडिया के प्रधानमंत्री है? आप पहले हमारे ರೈತ के बारे में सोचिए. ಯಾಕಂದ್ರೆ ಅಮೆರಿಕಾದಲ್ಲಿ.